ಒಂದು ಊರದ, ಆ ಊರ ಹೆಸರು ಹೇಳೋದಿಲ್ಲ ನಾನು, ಯಾಕಂದ್ರೆ ಆ ಊರಿಗೆ ಹೋಗ್ತಿರ್ತೇನೆ ನಾನು. ಅಲ್ಲಿ ಹೋಗೋದು ಬಂದ್ ಮಾಡಿರಂತ ನೀವು. ಆ ಊರಾಗ ಒಂದು ಮರ ಅದ, ಒಂದು ಮರ ಅದ. ಆ ಊರಾಗ ಈ ಜಗಲಿ ಮ್ಯಾಗ ಫೋಟೋ ಪೂಜಾ ಮಾಡಿ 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 ಇವು ಪ್ರೇಮ್ ಕಿತ್ತಿರ್ತಾವ, ಕನ್ನಡ ಹೊಡೆದಿರ್ತಾವ, ಒಳಗಿಂದ ಹನುಮಪ್ಪ ಹೋಗಿ ಒಂಥರ ಆಗಿರ್ತತಿ, ಕ್ಯಾಲೆಂಡರ್ ಹಿಂಗೆ ಸರಿದಿರ್ತಾವ ನೋಡಿರಿ. ಅಂಥವೆಲ್ಲ ಇಟ್ಕೋಬಾರ್ದಂತ ಹೇಳಿ ಏನ್ರಿ, ಅವನ್ನೆಲ್ಲ ಇಟ್ಕೋಬಾರ್ದಂತ ಹೇಳಿ ಏನ್ ಮಾಡ್ಯಾರ, ಅಲ್ಲಿ ಹೋಗಿ ತೂಗ್ ಹಾಕ್ರಿ ಅಂತ ಹೇಳ್ಯಾರ. ಎಲ್ಲಿ? ಆ ಗಿಡಕ್ಕೆ ತೂಗ್ ಹಾಕ್ರಿ ಅಂದಾರ. ಆ ಗಿಡದೊಳಗೆ ಎಲ್ಲರೂ ತಂದು ಮನ್ಯಾನು ಫೋಟೋ ಹಾಕ್ಯಾರ ಏನ್ರಿ. ಹಿಂಗ ತೂಗ್ ಹಾಕ್ಯಾರಲ್ಲ, ಇವ್ರ ಹಾಕು ವ್ಯವಸ್ಥೆ ನೋಡಿ ಗಿಡ ಬಾಡಿಬಿಟ್ಟತಿ. ಯಾಕೆ ಬಾಡಿರ್ಬೇಕು ಸ್ವಲ್ಪ ಇಮೇಜಿನ್ ಮಾಡಿ. ಈ ಫೋಟೋ ಮ್ಯಾಲಿರುವ ಭಂಡಾರ, ಕುಂಕುಮ ಇವೆಲ್ಲ ಕೆಮಿಕಲ್ ಇರ್ತೈತಿ ಅದಕ್ಕೆ. ಆ ಮಳೆ ಬಿದ್ದು ಬಿದ್ದು ಆ ನೀರು ಗಿಡಕ್ಕೆ ಬಿದ್ದತಿ, ಗಿಡ ಒಣಗೈತಿ. ಈ ಮನ್ಯಾಗ ಏನು ಇಟ್ಟೈತಿ ಅಲ್ಲ, ಆ ಮನೇನು ಉದ್ಧಾರ ಆಗಿಲ್ಲ. ಇದು ತಂದು ಗಿಡಕ್ಕೆ ಹಾಕಿದ್ ಗಿಡ ಚಿಗಿಬೇಕಲ್ಲ, ಅದು ಹೋಗ್ಬಿಟ್ಟೈತಿ. ಸಂತೆಕೆಲ್ಲೂರಿನ ಘನಮಠ ಶಿವಯೋಗಿಗಳು, ಚಿತ್ತರಗಿ ಪೀಠ, ವಿಜಯ ಮಹಂತ ಶಿವಯೋಗಿಗಳ ಪೀಠ ಚಿತ್ತರಗಿ, ಹುನಗುಂದ ಹತ್ತರ್. ಆ ಚಿತ್ತರಗಿಯ ಪೀಠದಲ್ಲಿ ಬಸವ ಪುರಾಣ ನಡೆಸ್ತಾರೆ 3 ತಿಂಗಳು. ಅವಾಗದು 3 ತಿಂಗಳು ಬಸವ ಪುರಾಣ ನಡೆಸ್ತಾರೆ, ಘನಮಠ ಶಿವಗಳು ಹೇಳ್ತಾರೆ. ಆ ಶಿವಯೋಗಿಗಳು ಬಸವ ಪುರಾಣವನ್ನ ಹೇಳಿರುವ ನೆನಪಿಗಾಗಿ ಒಂದು ಬೇವಿನ ಮರದ ಮೇಲೆ ಒಂದು ಶಟಸ್ಥಲ ಧ್ವಜಾರೋಹಣ ನೆನಪಿಗಿರ್ಲಿ ಅಂತ ಏರಿಸ್ತಾರೆ. ಬಹಳ ದಿನಗಳಾದ ನಂತರ ವಿಜಯ ಮಹಂತ ಶಿವಯೋಗಿಗಳು ಮಠ ಕಟ್ಟುವಾಗ ಅದನ್ನ ಗಿಡ ತೆಗೆಯುವ ಪ್ರಸಂಗ ಬರ್ತದೆ. ಗಿಡ ತೆಗೆಯುವ ಪ್ರಸಂಗ ಬರ್ತದೆ. ಅಲ್ಲಿ ಮಠ ಮಾಡಬೇಕು. ಅವಾಗ ಊರಾನವ್ರು ಅಂತಾರೆ, ಇಲ್ಲಪ್ಪ ಘನಮಠದಪ್ಪ ಬಸವ ಪುರಾಣ ಹೇಳಿದಾರ, ಅದರ ನೆನಪಿಗೆ ಇದನ್ನ ಹಾಕಿವಂತ. ಏ ಅಲ್ಲಿ ಮೋಟ ಮರ ಅದ ನೋಡು, ಅವ್ರು ಹೇಳ್ತಾರೆ, ಮೋಟ ಮರ ಅದ ನೋಡು, ಒಣಗೈತೆಲ್ಲ, ಆ ತಿಪ್ಪೆ ಹತ್ತೇಕದಲ್ಲ ಒಣಗಿದ್ದು, ಆ ಒಣಗಿದ ಗಿಡಕ್ಕೆ ಇದನ್ನ ಹಾಕಂತಾರ. ಅದು ತಿಪ್ಪ್ಯಾಗೈತ್ರಿ ಅಂತಾರ ಭಕ್ತರು, ಅದು ತಿಪ್ಪ್ಯಾಗೈತ್ರಿ ಅಂತಾರ. ಹೌದಪ್ಪ, ಅದು ತಿಪ್ಪ್ಯಾಗದ, ಇದು ತಿಪ್ಪ್ಯಾಗದ. BASAVANNA ನ ಶಟಸ್ಥಲ ಧ್ವಜ ಎಲ್ಲಿ ಇರ್ತದ ತಿಪ್ಪಿ ಉಪ್ಪುರಿಗೆ ಅಕ್ಕತಿ ಹಾಕಂತಾರ. ಅದನ್ನ ತೆಗೆದು ಅಲ್ಲಿ ಹಾಕ್ತಾರ. ಮಠ ಕಟ್ಟೋ ಮುಗಿಯೋದ್ರ ಒಳಗೆ ಆ ಮೋಟ ಮರ ಚಿಗತ್ ಬಿಡ್ತದ. ಇದು ಹೇಳೋದು, ಇದು ಲೀಲಾ ನೋಡಿ. ನಾವ್ ಹಂಗ್ ಮಾಡಿಲ್ಲ, ಇದ್ದ ಫೋಟೋ ಎಲ್ಲ ಹಾಕಿ ನಾವು ಹಾಕಂದವ್ಗರೆ ಯಾರು ರೋಗ ಬರ್ತತಿ ಯಾರಿಗೆ ಗೊತ್ತು. ಅವನ ಮಾತು ಕೇಳಿ ಹಾಕಿ ಹಾಕಿ ಹಂಗೆ ಮಾಡಿಬಿಟ್ರಿ. ಮಾಡಂಗಿಲ್ಲೇನು? ಈಗ ನೋಡಿ, ನಿಮ್ಮ ಮನೆಯೊಳಗೆ ಶರ್ಬತ್ ಕುಡಿತೀರಿಲ್ಲ, ಎಲ್ಲರೂ ಮುಂಜಾನೆ ಜೇನುತುಪ್ಪ ನೀರ ಕುಡಿಬೇಕು, ಅದನ್ನ ಹೇಳೋದು ಬೇಡ, ನಿಮ್ಮ ರೂಢಿ ಇರ್ತೈತಿ. ಆ ನಿಂಬೆ ಹಣ್ಣು ತರುವಾಗ ನಮ್ಮ ಮನೆ ಬಾಜುದವ್ರಿಗೆ ನಮಗೆ ಆಗಿ ಬರೋದಿಲ್ಲ, ಅವ್ರಿಗೆ ನಮಗೆ ಸರಿ ಇಲ್ಲ. ನಮ್ಮ ಚಿಲ್ದಂದ ಅವ್ರ ಮನೆ ಮುಂದೆ ಬಿದ್ದದು ಏನು ಹಾಕಿರ್ಬೇಕು ಸ್ವಲ್ಪ ಇಮ್ಯಾಜಿನ್ ಮಾಡಿ ನೋಡೋಣ. ಅವ್ರ ಮನ್ಯಾಗ ನೋಡ್ಯಾರ, ಅವ್ರು ಬಿದ್ದದ್ ನೋಡ್ಯಾರ, ಇವ್ರು ನಮಗೆ ಮಾಡ್ಸ್ಯಾರ ಅನ್ನಂಗಿಲ್ಲ. ಇವು ಏನು ಮಾಡ್ಸ್ಯಾರ? ನಿಂಬಿಕೆ ಮಾಡಕ್ಕೆ ಬರ್ತೈತೆ ಅವ್ರಿಗೆ? ಬರ್ತದೆ ನೋಡ್ರಿ ಹೆಂಗೆ ಅದನ್ನ ಮಾಡ್ಸ್ಯಾರ. ಅದನ್ನ ಕೈಯಾಗ ಹೋಗಿ ಕೊಟ್ರೆ ಶರ್ಬತ್ ಮಾಡ್ಕೊಂತಾರ, ಬಿದ್ರ ಮಾಡ್ಸ್ಯಾರ. ಹೆಂಗೈತಿ ನೋಡ್ರಿ ಮನುಷ್ಯನ ಮನಸ್ಸು, ಮನುಷ್ಯನ ಸ್ವಭಾವ ಎಲ್ಲಿಗೆ ಬಂದು ಹತ್ತದ, ಎಲ್ಲಿಗೆ ಬಂದು ಹತ್ತದ ವಿಚಾರ ಮಾಡ್ಬೇಕು ನಾವೆಲ್ಲ. ಇಷ್ಟು ಬಂದದ ಹಂಗ ನೀವು ಕೇಳ್ತೀರಿ, ಅವರು ಹಂಗ ಹೇಳ್ತಾರೆ. ಆದ್ರೆ ನಮ್ಮ ಶರಣರೊಂದು ಮಾತು ಹೇಳ್ತಾರೆ, ಬೇಡಲವನು ಕೊಡುವುದಿಲ್ಲ, ಬೇಡದಿರಲು ಕೊಡುವನೆಲ್ಲ. ಬೇಡ ಬೇಡ ನೀನು, ಬೇಡಲವನು ಕೊಡುವುದಿಲ್ಲ, ಬೇಡದಿರಲು ಕೊಡುವನೆಲ್ಲ. ಜಾನಪದ ಗರತಿ ಒಂದು ಮಾತು ಹಾಡ್ತಾಳ, ಒಂದು ಚಲೋ ಹಾಡ್ತಾಳ, 4 ಸಾಲಿಂದ ಅದು. ದೇವರಿಗೆ ಗಂಡನ ಪದ ಬಳಸ್ತಾಳ ಅವಳು. ಬಿಗಿ ಐತೆ ಯವ್ವ ಬಿಗಿ ಐತೆ, ಇವನ ಗೂಡ ಬಾಳೆ ಮಾಡುವುದು ಕಠಿಣ ಐತೆ. ಯಾರು ಕೂಡ? ದೇವ್ರ ಕೂಡ. ಬಿಗಿ ಐತೆ ಯವ್ವ ಬಿಗಿ ಐತೆ, ಇವನ ಗೂಡ ಬಾಳೆ ಮಾಡುವುದು ಕಠಿಣ ಐತೆ. ಎಲ್ಲಿ ನೋಡಿದಲ್ಲೆಲ್ಲ ಕಣ್ಣೈತೆ, ಎಲ್ಲಿ ನೋಡಿದಲ್ಲೆಲ್ಲ ಕಣ್ಣೈತೆ. ಇವನ ಮುಂದ ಸುಳ್ಳ ತುಡಗ, ಇವನ ಮುಂದ ಸುಳ್ಳ ತುಡಗ. ನಡೀತೈತೇನ? ನಡೆಯುವುದೆಲ್ಲೈತೆ ತಂಗಿ ಬಿಗಿ ಐತೆ, ತಂಗಿ ಬಿಗಿ ಐತೆ. ವಿಶ್ವತೋ ಬಾಹು ವಿಶ್ವತೋ ಚಕ್ಷು ಅಂತ ಬರದಾರ. ವಿಶ್ವದ ಪಾದ ಬ್ರಹ್ಮಾಂಡ ಅತ್ತತ್ತ ಅವನ ಮುಕುಟ, ಪಾತಾಳದಿಂದ ಅತ್ತಲ್ಲ ಅತ್ತತ್ತ, ಅದನ್ನ ದಾಟಿ ಅವನ ಪಾದದವ. ಯಾಕಡೆ ನೋಡ್ತಿ ಆ ಕಡೆ ಅವನ ಭುಜ ಅದಾವ, ಕಣ್ಣದಾವ. ನಡೀತತೇನ ಸುಳ್ಳ? ನಡೀತತೇನ? ನಡೀತತೇನ್ರಿ? ತುಂಬಿರ್ತಕ್ಕಂಥ ಬಸ್ಸು ವಾಹನ ಬಿಡಾಗ ಬಸ್ನ್ಯಾಗ ಒಬ್ಬ ಡ್ರೈವರು ಮುಂದ್ಗಡೆ ಒಂದು ಗ್ಲಾಸ್ ಹಾಕೊಂಡಿರ್ತಾನ, ಮುಖ ನೋಡ್ಕೊಳಕನ.
ಹಿಂದಿನವ್ರು ನೋಡಾಕ. ಹಂಗ ದೇವರಿಗೆ ಒಂದೊಂದು ಕನ್ನಡ ಐತಿ, ನಾವ್ ಹಿಂದೇನೆಲ್ಲ ಮಾಡಾಕತ್ತೀವಿ ಆದ್ರ ನಾವು ನೋಡ್ತಾನನ್ನೋ ತಲೆಯಾಗಿರಲಿ. ಭಕ್ತ ಮತ್ತು ಭಕ್ತಿ, ಇದು ಭಕ್ತ ಹೇಗಿರಬೇಕು, ಭಕ್ತನ ಲಕ್ಷಣಗಳೇನು ಅಂತ ಹೇಳಿದರು. ಸಟೆಯ ನಾಡದಾತ, ಕುಹಕ ಕುಟಿಲ ಬಿಟ್ಟಾತ, ಆಶಾಪಾಶವ ತೊರೆದಾತ, ನಿಟಿಲಾಕ್ಷನ ಧ್ಯಾನದಲ್ಲಿರುವಾತನೇ ಸದ್ಭಕ್ತ ನೋಡ. ಆತನ ಕಾಯವೇ ಕೈಲಾಸ, ಅವನ ಕಾಯಕವೇ ಕೈಲಾಸ, ಅವನ ಕಾಯ ಮತ್ತು ಅವನ ಕಾಯಕವೇ ಕೈಲಾಸ. ಅಂಥವನು ನಮ್ಮ ಶರಣರಾಗಿರ್ತಕ್ಕಂಥ ಕಾಡಸಿದ್ದೇಶ್ವರರು ಹೇಳ್ತಾರೆ, ಭಕ್ತನಾದವ ಬಾಳೆಯ ಹಣ್ಣಿನಂತಿರಬೇಕು, ಭಕ್ತನಾದವ ಬೆಲ್ಲದ ಕುಳ್ಳಿಯಂತಿರಬೇಕು, ಭಕ್ತನಾದವ ಮಾವಿನ ಫಲದಂತಿರಬೇಕು. ಇಂತೀ ಗುಣವುಳ್ಳಾತನೇ ಸದ್ಭಕ್ತ ನೋಡ, ಕಾಡಿನೊಳಗಾದ ಚನ್ನ ಕದಂಬಲಿಂಗ ನಿರಮಾಯ ಪ್ರಭುವೇ. ಭಕ್ತನಾದವ ಬಾಳೆಯ ಹಣ್ಣಿನಂತಿರಬೇಕು. ಬಾಳೆಹಣ್ಣ ಬಾಗಿರ್ತದ, ಜವಾರಿ ಹೈಬ್ರಿಡ್ ಹಿಂಗಿರ್ತದ, ಅದನ್ನು ಒತ್ತಿ ಹಣ್ಣು ಮಾಡಿರ್ತಾರೆ. ಬಾಳೆಹಣ್ಣು ನೋಡಿರಿ ಬಾಗ್ಯದ ಅರ್ಧ ಚಂದ್ರಮ. ಬಾಳೆಹಣ್ಣಿನಂಗ ಭಕ್ತ ಯಾವಾಗಲೂ ಶ್ರದ್ಧೆ, ನಿಷ್ಠೆ, ವಿನಯ ಗುಣ ಸಂಪನ್ನನಾಗಿರಬೇಕು. ಅವನೊಳಗ ಅಹಂಭಾವ ಬರಬಾರದು. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು ಅಂದರ್ ಶರಣರು. ಕೊಡದೆ ತ್ಯಾಗಿ ಎನಿಸಿಕೊಂಬುವುದು ಮುಡಿಯಿಲ್ಲದ ಶೃಂಗಾರ, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಅಡಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ತಳ ಒಡೆದ ಬಕೆಟ್ನ್ಯಾಗ ನೀರ್ ಹಾಕಿದಂಗ. ಯಾವ ಭಕ್ತಿ? ಬರುಷಟಗನ ಭಕ್ತಿ ದಿಟವೆಂದು ನಂಬಲು ಬೇಡ, ಮಠದೊಳಗನ ಬೆಕ್ಕು ಇಲಿಯ ಕಂಡು ಪುಟನಿಗೆದಂತಾಯಿತು ಕಾನರಾಮನಾಥ. ಬರುಷಟಗನ ಭಕ್ತಿ, ಡಾಂಭಿಕ ಭಕ್ತಿ, ಎಲ್ಲರೂ ನೋಡ್ಲೆ ನಂಗ, ಎಲ್ಲರೂ ಕೇಳಲೆ ನಂಗ. ಡಾಂಭಿಕ ಭಕ್ತಿ ಅವಶ್ಯಕತೆ ಇಲ್ಲ ಇವತ್ತು. ಡಾಂಭಿಕ ಭಕ್ತಿ ಅವಶ್ಯಕತೆ ಇಲ್ಲ. ಬಹಳ ಜನ ಅದಕ್ಕೆ ಹೊಂಟಾರಿ, ಬಹಳ ಜನ ಡಾಂಭಿಕತೆ. ಹಂಗ ಹೋಗಿದ್ದ ಹೋಗಿದ್ದು, ಕಿವದಾಗ ನಿಂತದ್ದ ನಿಂತದ್ದು, ಎಲ್ಲರಿಗೂ ಕೇಳಂಗ ಮಂತ್ರ ಹೇಳಿದ್ದ ಹೇಳಿದ್ದು. ಬರು ಶಟಗನ ಭಕ್ತಿ ದಿಟವೆಂದು ನಂಬಲು ಬೇಡ. ಏನ್ ಮಾಡ್ತಿ? ಬರಬರ ಭಕ್ತಿ ಅರೆಯಾಯಿತ್ತು ಕಾಣಿರಣ್ಣ.
ಇದು ತೂಕಡಿಕೆ ಭಕ್ತಿ ನಡೆದಾವ್ ನಮ್ಮ ಶರಣರು. ಹಿಂಗ ಎಚ್ಚರ ಮಾಡ್ಯಾರ ನಮ್ಮನ್ನ. ಭಕ್ತನಾದವ ಹೆಂಗಿರಬೇಕು? ಬಾಳೆಯ ಹಣ್ಣಿನಂಗ ಗರ್ವದಿಂದಿರಬಾರದು, ಬಾಳೆಯ ಹಣ್ಣಿನಂಗಿರಬೇಕು. ಗರ್ವದಿಂದ ಮಾಡುವ ಭಕ್ತಿ ಅಂದ್ರೆ ಈಗ ನೋಡಿ, ಒಂದು ವಾಹನ ಹೊರಟದು, ಒಂದು ದೊಡ್ಡ ಸಾಹುಕಾರವ, ಚಲೋ ಕಾರ್, ಭಾಳ ಚಲೋ ಕಾರ್, ಸಿಗ್ನಲ್ದಾಗ ನಿಂತದ. ಒಬ್ಬ ಭಿಕ್ಷುಕ ಬಂದು ಕೈ ಮಾಡ್ತಾನೆ. ಭಿಕ್ಷುಕ ಕೈ ಮಾಡಿದ್ರೆ ಗ್ಲಾಸ್ ಇಳಿಸಿ ಒಂದು 100 ರೂಪಾಯಿ ನೋಟನ್ನು ಹಾರಿಸ್ತಾನೆ. ಭಕ್ತಿ ಅಂದ್ರೆ ಹಾರಿಸೋದಲ್ಲ, ಕೊಡೋದು. ಹಾರಿಸ್ತಾನೆ. ಅಷ್ಟ್ರೊಳಗ ಸಿಗ್ನಲ್ ಮುಗೀತದ, ಗಾಡಿ ಹೋಗ್ತದ. ಆ ಗಾಡಿ ಬೆನ್ನಟ್ಟಿ ಓಡ್ತಾನೆ ಭಿಕ್ಷುಕ, ಕೈಯಾಗ ತಟ್ಟಿ ಇಟ್ಕೊಂಡು, ಕೈಯಾಗ 100 ನೋಟ್ ಇಟ್ಕೊಂಡು. ಆತ ನೋಡಿ ಗಮನಿಸಿ ಏನ್ ಮಾಡ್ತಾನೆ, ಕಾರ್ನ್ಯವ ಇನ್ನೊಂದು 100 ರೂಪಾಯಿ ಹಾರಿಸ್ತಾನೆ. ಅದನ್ನು ತಗೊಂತಾನ, ಮತ್ತೆ ಬೆನ್ನು ಹೋಗ್ತಾನವ. ಅವಾಗ 2000 ನೋಟ್ ಹಾರಿಸ್ತಾನ ಅವ. ಅದನ್ನು ತಗೊಂಡು ಬೆನ್ನಟ್ಟಿದ್ ನೋಡಿ ಶೆಟ್ಟಿಗೆ ಬಂದು ಒಂದ್ ಕಡೆ ನಿಲ್ಲಿಸ್ತಾನ ಗಾಡಿ. ನಿನಗ 10 ರೂಪಾಯಿ ಕೊಡ್ಬೇಕು ನಾನು, ಆದ್ರೆ 100 100 100 ಕೊಟ್ಟ ಮ್ಯಾಲೆ 2000 ಕೊಟ್ರೆ ಮತ್ತೆ ಬೆನ್ನ ಹತ್ತಿ ಏನಂತ. ಹಂಗಲ್ರಿ ಸಾವ್ಕಾರ್ರಿ, ನಾನು ಭಿಕ್ಷುಕ ನಿಜ, ಭಕ್ತಿ ಅಂದ್ರ ಹಾರಿಸೋದಲ್ಲ ಕೊಡೋದು. ನಾನು ಮೊದಲು ನಿಮ್ಮಂಗಿದ್ದೆ, ಹಾರ್ಯಾರ್ ಶಿಂಗಾಗಿನಿ, 1 ರೂಪಾಯಿ ಕೊಡೋದಂತ ನಾವು. ನಾನು ಮೊದಲು ನಿಮ್ಮಂಗ ಇದ್ದೆ, ಹಿಂಗ ಹಾರೀಶ್ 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 ಹಿಂಗಾಗಿನಿ, ಹಾರ್ಸಕ್ ಹೋಗ್ಬೇಡ ಅಂದಂತ ನಾವು. ಭಕ್ತಿ ಅಂದ್ರ ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು. ಕೊಡದೆ ತ್ಯಾಗಿ ಎನಿಸಿಕೊಂಬುವುದು ಏನ್ರಿ? ಕೊಡದೆ ತ್ಯಾಗಿ ಎನಿಸಿಕೊಂಬುವುದು ಅದು ಮುಡಿಯಿಲ್ಲದ ಶೃಂಗಾರ.